ಕಾಂತ, ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ?
ಕಾಂತೆ, Parshuram ನೊಡನೆ ಪಂಥವನ್ನು ತೊಟ್ಟು ಹೋಗುವೆ ಸುಂದರಿ.
ಜಯಿಸಿ ಬರುವೆಯಾ?
ಹೌದು ಸುಂದರಿ.
ನಿನ್ನಿಂದ ಆಗಲಾರದೆಂದು ತಿಳಿ.
ಅದು ಯಾತಕ್ಕೆ ಆಗಲಾರದು ಸುಂದರಿ?
ಅವನನ್ನು ಸಾಮಾನ್ಯ ದೇವನೆಂದು ತಿಳಿದುಕೊಂಡಿರುವೆ.
ನಾನೇನು ಸಾಮಾನ್ಯ ಎಂದು ತಿಳಿದಿರುವೆ ಸುಂದರಿ?
ನೀನು ಎಂಥವನೆನ್ನುವುದು ನನಗೆ ಗೊತ್ತಿರುವುದು.
ಹೌದು ಸುಂದರಿ.
ಅದಕ್ಕಾಗಿ ಹೇಳ್ತಿರುವುದು ಬೇಡವೆಂದು.
ತಿಳಿದರೆ ಯಾತಕ್ಕೆ ವಾವಿ ಸುಂದರಿ?
ನೀನು ಸೋತು ಹಿಂತಿರುಗಿ ಬರಬಾರದೆಂದು ಹೇಳುತ್ತಿರುವೆ.
ಅದು ಯಾತಕ್ಕೆ ಸುಂದರಿ? ನನ್ನ ಮೇಲೆ ನಿನ್ನ ನಂಬಿಕೆ ಇಲ್ಲವೇ ಸುಂದರಿ?
ನಂಬಿಕೆ ಇಲ್ಲ.
ನೀನೆಂತ ಹೆಂಡತಿ ಸುಂದರಿ?
ಸತಿಯ ಮಾತನ್ನು ಧಿಕ್ಕಾರ ಮಾಡಿವೆಲ್ಲ, ನೀನೆಂತ ಪತಿದೇವ?
ಸತಿಗಳ ಮುಂದೆ ತಿಳಿಸಿ ಹೋದರೆ ಓ ಕಾರ್ಯ ಜಯವಾದಿಲ್ಲ ಸುಂದರಿ.
ಕಾಂತ, ಹೇಳುವೆನು ಕೇಳು.
ಕಾಂತೆ, ಅದೇ ಸವಿಸ್ತಾರವಾಗಿ ಹೇಳು.
ಕೃತಾವೀರನ ಪ್ರೀತಿಯ ಕುವರ ಎನ್ನ ಕಾಂತ ಕಾರ್ತವೀರ, ಕೃತಾವೀರನ ಪ್ರೀತಿಯ ಕುವರ. Parshuram ನ ದಾರೆಂದು ತಿಳಿದೆ, Parshuram ನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿದೆ, Parshuram ನ ಗೆಲ್ಲಲು ಸಾಧ್ಯವೇ? Parshuram ನ ಗೆಲ್ಲಲು ಸಾಧ್ಯವೇ? ಕೇಳೋ ಎನ್ನ, ಕೇಳೋ ಎನ್ನ ಪ್ರೀತಿಯ ನುಡಿಯ, ಕೃತಾವೀರನ ಪ್ರೀತಿಯ ಕುವರ ಎನ್ನ ಕಾಂತ ಕಾರ್ತವೀರ, ಕೃತಾವೀರನ ಪ್ರೀತಿಯ ಕುವರ.
ಇಲ್ಲ.
ಅಹೋ ಪ್ರಾಣೇಶ್ವರ, Parshuram ನನ್ನು ಸಾಮಾನ್ಯದವನೆಂದುಕೊಂಡಿರುವೆಯಾ?
ಅಹೇ ಪ್ರಾಣೇಶ್ವರಿ, ನಾನೇನು ಸಾಮಾನ್ಯ ಅಂತ ತಿಳಿಯುವ ಸುಂದರಿ?
ನೀನು ಸಾಮಾನ್ಯದವನಲ್ಲವೆಂದು ತಿಳಿದೆ ಇಬ್ಬರ ಹೆಣ್ಣರನ್ನು ಕಟ್ಟಿಕೊಂಡಿರುವೆ.
ಹೌದು ಸುಂದರಿ.
ಕಾಂತ, ಆ ನಾರಾಯಣನ ಅವತಾರವೇ ಈ Parshuram ನು.
ಕಾಂತೆ,
ಆದ್ದರಿಂದ Parshuram ನನ್ನು ಜಯಿಸಲು ನಿನ್ನಿಂದ ಆಗಲಾರದ ಮಾತೆಂದು ತಿಳಿ ಪ್ರಾಣೇಶ. ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಆಹೇ ಪ್ರಶ್ನೆ, Parshuram ನ ಗುಣಗಾನ ಮಾಡುವುದಕ್ಕೆ ನಿನ್ನ ನಾನು ಕರೆದಿಲ್ಲ. ಚಂದ್ರವಂಶದಲ್ಲಿ ಹುಟ್ಟಿದ ಈ ಕಾರ್ತಿವೀರರಾಜನಿಗೆ, ಈ ಕಲಿಸೂರನಿಗೆ ಅರಣ್ಯದಲ್ಲಿರುವ Parshuram ನ ಜಯಿಸಿ ಬರಲು ಕಾಲಕ್ಕೆ ಭಗವನೋ ಚಂದ್ರಿಕಾ, ಅವನನ್ನು ಜಯಿಸಿದರೆ ಮಾತ್ರ ನಾನು ವೀರನಂದ ಸಾರ್ಥಕ.